ಆ ಎನಿಮಿಗೆ ನಿಜವಾಗ್ಲೂ ಕನ್ಫ್ಯೂಸ್ ಆಗಿರ್ತೈತಿ ಯಾರು ಹೆಂಗೆ ಹೊಡ್ತಾರೆ ಅಂತಂದೇಳಿ. ಅವ್ನು ನಾಕಾಗಿದ್ದು ಒಂದೇ ತಡ ನಾ ಇಲ್ಲಿಂದ ರೆಸ್ಟ್ ಮಾಡ್ತಾನೆ, ಫುಲ್ ಸ್ಕ್ವಾಡ್ ಇರ್ತೈತಿ.
सामने सामने सामने। नाइस।
ಅವ್ರನ್ನ ಎಷ್ಟು ಈಸಿಯಾಗಿ ಫಿನಿಶ್ ಮಾಡಿಬಿಟ್ಟಂದ್ರೆ ಇದ ಫಸ್ಟ್ ನಂದು ಸ್ಕ್ವಾಡ್ ವೈಪ್ ಆಗಿದ್ದು. ಎಲ್ಲರೂ ಲೈಕ್ ಮಾಡಿ ಕೇಳ್ರಿ. ಇದು ಒಂದು ಲಾಸ್ಟಿಗೆ ಇಮೋಟ್ ಬರ್ತೈತಿ ಪಬ್ಜಿ ಗೇಮ್ ಒಳಗಡೆಗೆ. ಇಲ್ಲಿ ಫೈಟ್ ಆದಮೇಲೆ ಮತ್ತೊಂದು ಸ್ಕ್ವಾಡ್ ರೆಸ್ಟ್ ಮಾಡ್ತೈತಿ ನಮ್ಮ ಮೇಲೆ. ಅದ್ರಾಗ ನಮ್ಮ ಒಬ್ಬನ ಟೀಮ್ಮೇಟ್ನ ಫಿನಿಶ್ ಮಾಡ್ಕೊಂತಾರೆ. ನಾವು ಹೊಡೆ ಹೊಡ್ದಕ್ಕೆ ಅವ್ನು ಅನ್ಕೊಂತಿರ್ತಾನೆ ಎನಿಮಿ, ನಾವು ಯಾಕಾದ್ರೂ ಈ ಟೀಮ್ನ ಟಚ್ ಮಾಡಿಬಿಟ್ವಾ ಅಂತ ಅನ್ಕೊಂತಿರ್ತಾನೆ. ನೋಡ್ರಿ ಇಲ್ಲಿ
सामने
Help! Marked a location. Help! Marked a location.
ಆ ಗ್ರೆನೇಡ್ ಡಮ್ ಅನ್ನೋದು ಒಂದೇ ತಡ, ಎಲ್ಲೈತಪ್ಪ ನಮ್ಮ ಮನೆ ದಾರಿ ಅಂತ ಓಡೋಕ ನಂಗೆ. ಆಮೇಲೆ ಇಲ್ಲಿ ಇವೆಂಟ್ ಒಳಗಡೆ ಫೈಟ್ ಆಗ್ತಿರ್ತೈತಿ. ಇಲ್ಲಿ ಒಂದೇ ಸ್ಪ್ರೇಗೆ ಇಬ್ಳರ್ ನಾಲ್ಕು ಆಗಿರ್ತಾರೆ. ನಾನು ರೆಸ್ಟ್ ಮಾಡ್ತೇನೆ, ಮೋಲಿ ತಗೊಂಡು ಎಲ್ಲ ಹಾಕ್ತೇನೆ ಆ ಕಡೆಗೆಲ್ಲ, ನಾಲ್ಕು ಆಗಿರೋರು ಫಿನಿಶ್ ಆಗಲ್ಲ ಅಂತಂದೇಳಿ. ನೇಡಿಂದ ಮತ್ತಿಬ್ಳರ್ ಡೌನ್ ಆಗ್ತಾರೆ. ನಾನು ಹೋಗಿ ರೆಸ್ಟ್ ಮಾಡ್ತೇನೆ, ಅವ್ರನ್ನೆಲ್ಲ ಫಿನಿಶ್ ಮಾಡ್ಕೊಂಡು ಮತ್ತೆ ಇವೆಂಟಿಂದ ಎಕ್ಸಿಟ್ ಆಗೋಣ ಅಂತ ಹೋಕನಿ. ಈ ಗಾಡಿ ತಗೊಂಡು ಮುಂದೆ ಹೊಂಟಿರ್ತವೆ, ಇಲ್ಲೊಂದು ಸ್ಕ್ವಾಡ್ ಇರ್ತೈತಿ, ಅದ್ರ ಮೇಲೆ ರೆಸ್ಟ್ ಮಾಡಕ್ಕೆ ಹೋಕವೆ. ಇಲ್ಲಿ ನೋಡ್ರಿ, ಈ ನಿಜವಾಗ್ಲು ಈ ಫೈಟ್ ಆಗಿದ್ದು ಹೆಂಗಂತ ನನಗೆ ಆಶ್ಚರ್ಯ ಅನಿಸ್ಬಿಡ್ತೈತಿ. ನಾನು ಇವಾಗ ರೆಸ್ಟ್ ಮಾಡಲ್ಲ, ಸ್ವಲ್ಪ ನೇಡ್ ಗೀಡ್ ಹಾಕೋಣ ಅಂತ ಹೊಂಟಿರ್ತೇನೆ. ನಮ್ಮ ಊರು ನಂಬರ್ ನಾಲ್ಕು ಮಾಡಿ ಫಿನಿಶ್ ಮಾಡಿಬಿಡ್ತಾರೆ. ಯಾಕಂದ್ರೆ ಎಷ್ಟು ಜನ ಅದಾರಂತ ನನಗೆ ಕನ್ಫರ್ಮ್ ಇಲ್ಲ. ಇವಾಗ ನೋಡ್ತೇನೆ ಓಪನ್ಗಿಂದ ಒಬ್ಬನು ಬಂದ್ಬಿಡ್ತಾನೆ. ಒಟ್ಟಿನಲ್ಲಿ ಇಲ್ಲಿ ಮೂರು ಜನ ಇರ್ತಾರೆ.
Please recall me.
Please recall me.
इधर से आगे आगे। बढ़िया।
Awesome. Awesome.
पूरा खा दोनों को पूरा खा साले। लगे तू मर जा भाई। भाई एक रिकॉल कर दो ना भाई, नंबर दो।
तो रिवाइव कर दिया भाई। बढ़िया भाई।
Okay.
Recall कर दो नंबर दो, ठीक है। नंबर तीन नंबर तीन।
ಇಲ್ಲಿ ಆ ನಾಯಿ ನನ್ನ ಮಗ ನಾಲ್ಕಾಗಿರೋನು ಫಿನಿಶ್ ಮಾಡ್ಕೊಳಕ್ಕೆ ಹೋಗಿ ಗನ್ ರಿಲೋಡ್ ಹಾಕಿಬಿಟ್ಟೆ. ಅವಾಗ ಅವನ ರೆಸ್ಟ್ ಮಾಡಿ ಫಿನಿಶ್ ಮಾಡಿಬಿಟ್ಟ. ಈ ಗಿಲ್ಲಿ ಪಲ್ಲಿ ಯಾಕೆಂದ್ರೆ ಮನುಷ್ಯ ಡಿ ಬಿ ಎಸ್ಸಿಂದ ನಾಲ್ಕು ಮಾಡಿಬಿಡ್ತಾನ. ಇವಾಗ ರಿವೆಂಜ್ ತಗಂತಾವ ನೋಡ್ರಿ. ಇಲ್ಲಿ ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕಂತಾರಲ್ಲ, ಅದೇ ರೀತಿ ಆಯ್ತು. ಅವ್ನು ಶಾರ್ಟ್ ಗನ್ನಿಂದ ಸಾಯಿಸಿದೆ, ನಾನು ಅವ್ನು ಶಾರ್ಟ್ ಗನ್ನಿಂದ ಸಾಯಿಸಿ ಫಿನಿಶ್ ಮಾಡಿದ್ವಿ. ಲಾಸ್ಟ್ ಟೈಮ್ ಇವ್ನು ಯಾರೋ ಬಂದಿರ್ತಾನೆ, ಇವ್ನು ಫಿನಿಶ್ ಮಾಡ್ತೀವಿ. ಲಾಸ್ಟಿಗೆ ಇನ್ನು ಚಿಕ್ಕಂಡು ಏನಾರು ಆಗೋ ಮೂಮೆಂಟ್. ಇಲ್ಲಿ ಇವ್ನು ನಮಗೆ ಯಾವ ರೀತಿ ಸತಾಯಿಸ್ತಾನಂತಂದ್ರೆ ನಿಜವಾಗ್ಲೂ ಇವನು ಇನ್ನೊಬ್ಬ ಎನಿಮಿ ಅದಾನ. ಈ ಲಾಸ್ಟ್ ಇಬ್ಳರ್ ಎನಿಮಿ ಮಾತ್ರ ಭಾರಿ ನಮಗೆ ತಲೆ ತಿಂತಾರೆ ನೋಡ್ರಿ. ಇವಾಗ ಅವ್ನು ಯಾವ ರೀತಿ ಫಿನಿಶ್ ಮಾಡ್ತಾನಂತಂದು, ಇವನು ಫಿನಿಶ್ ಮಾಡೋದಕ್ಕಿಂತ ಇನ್ನೊಬ್ಬನ ಜಾಸ್ತಿ ಮತ್ತು ಇನ್ನೂ ಸ್ವಲ್ಪ ಇದು ಮಾಡಿ ಫಿನಿಶ್ ಮಾಡಿಬಿಡ್ತಾನೆ. ಅವನಿಗೆ ನಿಜವಾಗ್ಲೂ ಬೇಸರ ಆಗಿಬಿಡ್ತೈತೆ ನಮ್ಮ ಮೇಲೆ. ಇವನು ಸೀದಾ ಝೋನ್ ಒಳಗೆ ಹೋಗ್ಬಿಟ್ಟ, ನಾವು ಫಿನಿಶ್ ಮಾಡಿಬಿಡ್ತೀವಿ. ಅದಾದಮೇಲೆ ಲಾಸ್ಟ್ ಟೈಮ್ ಉಳ್ದಿರ್ತಾನೆ, ಅವನು ಏನು ಸ್ಪ್ರೇ ಕೊಡ್ತಾನೆ ರೀ, ನಮ್ಮ ಇಬ್ಬರನ್ನು ನಾಕ್ ಮಾಡ್ತಾನೆ. ಅಂದ್ರೆ ನಮ್ಮ ಟೀಮ್ಮೇಟ್ ಏನದಾರಲ್ಲ, ಇಬ್ಬರನ್ನು ನಾಕ್ ಮಾಡ್ತಾನೆ, ನಾನು ಒಬ್ಬನ ಉಳ್ಕೊಂಡಿರ್ತಾನೆ. ಇಷ್ಟ್ರಾಗ ಏನಾಕತ್ತೆ ಅಂತ ನೋಡ್ರಿ. ಲಾಸ್ಟ್ ಇನ್ನೇನು ಮೂಮೆಂಟ್ ಅವ್ನು ಹೆವಿ ಆಡ್ತದಾನ, ಭಾಳ ಬಚ್ಚಿಕ್ಯಂದು ಬಚ್ಚಿಕ್ಯಂದು ಆಟ ಆಡಿದಾನ. ಅವ್ನು ಓಪನ್ ಆಗದಾನ ಅಂತಂದ್ರೆ ಯಾವ ಲೆವೆಲಿಗೆ ಆಟ ಆಡ್ಯಾನ ನೋಡ್ರಿ. ಅವನು ನಮ್ಮರ್ನ ಇಬ್ಬರನ್ನ ನಾಕ್ ಮಾಡಿದಾನ. ಇವ್ರಿಗೆ ಇಲ್ಲಿ ಒಬ್ಬೊಬ್ರು ರಿವೈವ್ ಕೊಡ್ತಾನೆ, ಒಬ್ನಿಗೆ ರಿವೈವ್ ಕೊಡ್ತಾನೆ, ಇನ್ನೊಬ್ನಿಗೆ ಕೊಡೋಕ್ಕಾಗೋದಿಲ್ಲ. ಇವಾಗ ಸೀದಾ ಅವನ ಮೇಲೆ ರೆಸ್ಟ್ ಮಾಡೋಕೆ ನೋಡ್ತೇನೆ ನಾನು.
ಹನ್ನೆರಡು ಕಿಲ್ ಜೊತೆಗೆ ಚಿಕನ್ ಡಿನ್ನರ್ ಮಾಡ್ತೇವೆ. ಯಾರೇನೋ ಹೊಸಬ್ರು ನೋಡೋಕಚ್ಚಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನೀವೆಲ್ಲರೂ ಲೈಕ್ ಮಾಡ್ಕೊಳ್ರಿ. ಇವಾಗ ನೆಕ್ಸ್ಟ್ ಗೇಮ್ ಪ್ಲೇ ಕಡೆಗೆ ಹೋಗೋಣ.
एवढा हेल्प करू रा बचकोचू एता एवढी एवढी सर एवढी सर हा चढ रोज मुंडा ಅಂತ.
ಫಸ್ಟಿಗೆ ಹೊಡೆದ್ರೆ ನನಗಂತೂ ಒಂಥರ ಬೇಸರ ಆಗಿರ್ತೈತೆ ನಮ್ಮ ಮೇಲೆ, ಇವನೇನು ಅಲ್ಲಿಂದ ಇಲ್ಲಿಗೆ ಬಂದು ಹೊಡೆದ್ಬಿಟ್ನಂತಂದೇಳಿ. ಇಲ್ಲಿ ಅಪಾರ್ಟ್ಮೆಂಟಾಗ ಒಂದು ಟೀಮ್ನಾರ ಇಬ್ಬರು ಒಬ್ಬೊಬ್ಬರಾಗಿ ರೆಸ್ಟ್ ಮಾಡ್ತಾರೆ. ಅಲ್ಲಿರೋ ಎನಿಮಿಗೆ ಅವ್ನ ರಿಕಾಲ್ ಮೇಲೆ ಭಾಳ ನಂಬಿಕೆ ಐತೆ, ಅದಕ್ಕೋಸ್ಕರ ನನ್ನ ಮೇಲೆ ಸ್ಪ್ರೇ ಕೊಡ್ತಾನೆ. ಅವ್ನು ಭಾರಿ ಭೂಪದನ ಮಕ್ಕಂಡು ಸ್ಪ್ರೇ ಕೊಡೋಕೆ ಬರ್ತಾನೆ. ನಾನು ಅಷ್ಟೊತ್ತಿಗೆ ಅವ್ನು ಫಿನಿಶ್ ಮಾಡಿಬಿಟ್ಟು ಅಂದ್ರೆ ನಾಕ್ ಮಾಡಿದೆ. ಇವಾಗ ಇಲ್ಲಿ ಬರ್ ರೆಸ್ಟ್ ಮಾಡ್ತಾನೆ ಅವ್ರ ಮೇಲೆ. ನಮ್ಮ ಟೀಮ್ಮೇಟ್ನ ಒಬ್ಬನ ನಾಕ್ ಮಾಡಿಬಿಡ್ತಾರೆ. ಇವಾಗ ಅವ್ರ ಮೇಲೆ ನಾನು ರೆಸ್ಟ್ ಮಾಡ್ತಾನೆ ನೋಡ್ರಿ. ಹೆಂಗಿತ್ತು ಒನ್ ವಿ ತ್ರೀ ಬೆಂಕಿ ಅಲ್ಲ, ಒನ್ ವಿ ಫೋರ್ ಆಗೈತೆ. ಯಾಕಂತಂದ್ರೆ ಮುಂಚೆಗೆ ಒಬ್ಬ ನಾಕ್ ಮಾಡಿದ್ನಲ್ಲ, ಈ ಇಮೋಟ್ ಬಾರಿ ಕೊಡ್ತಾರೆ ಇವರು. ಇಲ್ಲಿ ಮುಂದ್ಗಡೆ ಒಂದು ಸ್ಕ್ವಾಡ್ ಇರ್ತೈತಿ, ನಮ್ಮ ಹುಡ್ರ ಮೇಲೆ ಕಣ್ಣು ಹಾಕಿರ್ತಾನೆ ಅವನು. ನಾನು ಬಿಡ್ತಾನೆ, ನಾ ಹಿಂದಿದ್ದ ಅವನ ಮೇಲೆ ಕಣ್ಣು ಹಾಕ್ತಾನೆ. ಅವ್ನು ಫಿನಿಶ್ ಆದ ತಕ್ಷಣ ಅವ್ನ ಟೀಮ್ಮೇಟ್ ಪೂರ್ತಿ ಅಲರ್ಟ್ ಆಗಿರ್ತಾರೆ. ನಾನು ಇದು ಒಂದು ಏನು ಫ್ಯೂಚರ್ ಇರ್ತೈತಲ್ಲ, ಇದನ್ನು ಹಾಕ್ಯಂದು ಸ್ವಲ್ಪ ಮುಂದಕ್ಕೆ ಹೋಗ್ತೇನೆ ಅಂದ್ರೆ ಜಲ್ದಿ ರೆಸ್ಟ್ ಮಾಡ್ಬೇಕಂತ ನಾನು ಇಂಟೆನ್ಸ್ ಇರ್ತೈತೆ. ಇವ್ರು ನೋಡಿದ್ರೆ ಇಬ್ಳಾರು ಈ ಮನೆ ಒಳಗಡೆ ಇರ್ತಾರೆ. ನಾನು ಇಬ್ಳಾರ್ ಅದಾರ ಅಂತಂದು ರೆಸ್ಟ್ ಮಾಡ್ತಿರ್ತೀನಿ. ನೋಡ್ರಿ ಏನಾಕತ್ತೆ ಅಂತಂದೇಳಿ. ನಮ್ಮನ್ನು ಅವ್ನು ಫಿನಿಶ್ ಮಾಡ್ತಾನೆ ಆ ಎನ್ಮಿನ. ಅಯ್ಯಯ್ಯಪ್ಪ, ಅವ್ನ ಟೀಮೇಟ್ ನಾಕ್ ಮಾಡಿದ್ದಕ್ಕೆ ಇವ್ನಿಗೆ ಅದು ಎಂಥ ಸಿಟ್ಟು ಬಂತ ಏನೋ, ಮ್ಯಾಲಿಂದ ಜಿಗದ ಹಾರಿ ಬಂದ್ಬಿಟ್ನ. ಇವಾಗ ಎಲ್ಲರೂ ಫಿನಿಶ್ ಆದರೂ ಲೂಟ್ ಮಾಡೋಣ ಅಂತಂದೇಳಿ ನಾನು ಮನೆ ಒಳಗೆ ಹೋಗ್ತಾನೆ. ಹೋದ್ಮೇಲೆ ನೋಡ್ರಿ ಏನಾಕತ್ತ ಅಂತಂದೇಳಿ ನಿಜವಾಗ್ಲೂ ನಾನೇ ಶಾಕ್ ಆಗ್ಬಿಟ್ಟೆ, ಹಿಂಗಾಕತ್ತ ಅಂತಂದೇಳಿ. ಪಾಪ ಎನ್ಮಿ ದುರದೃಷ್ಟ ಅಂತ ಅನ್ಕೋಬೋದು, ಏನು ಮಾಡೋಕ್ಕಾಗಲ್ಲ.
Help! Thank you. I'm really sorry. I got supplies.
ಇವನು ಕಳ್ಬಡ್ಡಿ ಮಗ ಬಚ್ಚಿಕೆ ನನ್ನ ಮೇಲೆ ರಶ್ ಮಾಡ್ತಾನೆ. ಒಟ್ಟಿನಲ್ಲಿ ಅವ್ನು ಫಿನಿಶ್ ಮಾಡ್ಕೊಂಡ್ವಿ. ಇದು ಯಾವ್ದು ಏ ಆರ್ ಸಪ್ರೇಸರ್ ಅದನ್ನ ಹಾಕ್ಯಂದು ಹೊಡ್ಯಕ್ಕೆ ಹಚ್ಬಿಟ್ಟಂದ್ರೆ ತಲೆನೇ ಕೆಟ್ಬಿಡ್ತೈತಿ. ಎನ್ಮಿಗಂತ ಏಮ್ ಕುಂಡ್ರದ ಇಲ್ಲ.
Help!
ಇಬ್ಳರ್ ನಾಕ್ ಮಾಡಿ ಫಿನಿಶ್ ಮಾಡ್ಕೊಂತೀವಿ. ಇನ್ನೊಬ್ಬನ ಲಾಸ್ಟ್ ಹುಡುಗ ಇಲ್ಲಿ ಕುಂತಿರ್ತಾನೆ ಒಳಗಡೆ ಎದ್ರಿಕೊಂಡು ಏನು ಮಾಡೋನು ಏನು ಮಾಡೋಣ ಅಂತಂದೇಳಿ.
Please recall me.
ಅಷ್ಟೊತ್ತಿಗೆ ನಾವು ನಿರ್ಧಾರ ಮಾಡಿ ಅವನ ಸ್ವರ್ಗಕ್ಕೆ ಕಳಿಸ್ಬಿಟ್ವಿ.